ಸರ್ಕಾರದಿಂದ ಒಂದು ದರ ಹೆಚ್ಚಳ, ಬಸ್ ಟಿಕೆಟ್ ಹೆಚ್ಚಳ ಮಾಡಿರೋದ್ರಿಂದ ನಮ್ಮ ಮುಳಬಾಗಿಲು ಘಟಕದಲ್ಲಿ ಯಾವ ಬಸ್ಸುಗಳಾದರೆ ಮುಳಬಾಗಿಲು ವೇಗದೂತ ಬಸ್ಸುಗಳು ಮುಳಬಾಗಿಲು ಮತ್ತು ನಂಗಲಿ ಮಾರ್ಗದಲ್ಲಿ ಚಲಾಯಿಸ್ತಿತ್ತು, ಆ ಬಸ್ಸುಗಳಲ್ಲಿ ಮೂವತ್ತ್ಮೂರು ರೂಪಾಯಿ ಟಿಕೆಟ್ ಪಡಿತಾ ಇರೋದನ್ನು ನಾವು ನಮ್ಮ ಕೋಲಾರ ಜಿಲ್ಲಾ ವಿಭಾಗಾಧಿಕಾರಿಗಳಿಗೆ ಒಂದು ಗಮನಕ್ಕೆ ತಂದಿದ ತಕ್ಷಣ ಅವರು ಕೂಡಲೇ ಅದನ್ನು ಸರಿಪಡಿಸಿ ಇವತ್ತಿನ ದಿನ ಮೂವತ್ತ್ಮೂರು ರೂಪಾಯಿ ಇರುವಂಥ ಟಿಕೆಟನ್ನು ಇಪ್ಪತ್ತು ರೂಪಾಯಿ ಟಿಕೆಟ್ ಆಗಿ ಅವರು ಅದು ತಾಂತ್ರಿಕ ದೋಷವಾಗಿರೋದನ್ನು ಒಂದು ಅವರು ಸರಿಪಡಿಸಿದ್ದಾರೆ. ವಿಶೇಷವಾಗಿ ಅವರು ಶೀಘ್ರವಾಗಿ ಸ್ಪಂದಿಸಿದ್ದಕ್ಕೆ ನಾನು ಧನ್ಯವಾದಗಳು ತಿಳಿಸ್ತೀನಿ. ಸರ್ಕಾರದಿಂದ ಒಂದು ದರ ಹೆಚ್ಚಳ, ಬಸ್ ಟಿಕೆಟ್ ಹೆಚ್ಚಳ ಮಾಡಿರೋದ್ರಿಂದ ನಮ್ಮ ಮುಳಬಾಗಿಲು ಘಟಕದಲ್ಲಿ ಯಾವ ಬಸ್ಸುಗಳಾದರೆ ಮುಳಬಾಗಿಲು ವೇಗದೂತ ಬಸ್ಸುಗಳು ಮುಳಬಾಗಿಲು ಮತ್ತು ನಂಗಲಿ ಮಾರ್ಗದಲ್ಲಿ ಚಲಾಯಿಸ್ತಿತ್ತು, ಆ ಬಸ್ಸುಗಳಲ್ಲಿ ಮೂವತ್ತ್ಮೂರು ರೂಪಾಯಿ ಟಿಕೆಟ್ ಪಡಿತಾ ಇರೋದನ್ನು ನಾವು ನಮ್ಮ ಕೋಲಾರ ಜಿಲ್ಲಾ ವಿಭಾಗಾಧಿಕಾರಿಗಳಿಗೆ ಒಂದು ಗಮನಕ್ಕೆ ತಂದಿದ ತಕ್ಷಣ ಅವರು ಕೂಡಲೇ ಅದನ್ನು ಸರಿಪಡಿಸಿ ಇವತ್ತಿನ ದಿನ ಮೂವತ್ತ್ಮೂರು ರೂಪಾಯಿ ಇರುವಂಥ ಟಿಕೆಟನ್ನು ಇಪ್ಪತ್ತು ರೂಪಾಯಿ ಟಿಕೆಟ್ ಆಗಿ ಅವರು ಅದು ತಾಂತ್ರಿಕ ದೋಷವಾಗಿರೋದನ್ನು ಒಂದು ಅವರು ಸರಿಪಡಿಸಿದ್ದಾರೆ. ವಿಶೇಷವಾಗಿ ಅವರು ಶೀಘ್ರವಾಗಿ ಸ್ಪಂದಿಸಿದ್ದಕ್ಕೆ ನಾನು ಧನ್ಯವಾದಗಳು ತಿಳಿಸ್ತೀನಿ.